ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದಲ್ಲಿ ನಡೆದಂತಹ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಲ್ಯಾಳದಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಏಳನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಬೆಳಗ್ಗೆ ಸರಸ್ವತಿ ಪೂಜೆ ನಡೆಸಲಾಯಿತು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ ದೇವಮನೆ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷ ಶಶಿಕಾಂತ್ ದಳವಾಯಿ, ಉಪಾಧ್ಯಕ್ಷರು ಸಚಿನ್ ಕಾಂಬ್ಳೆ, ವಿಠ್ಠಲ ಕಾಂಬ್ಳೆ, ಕುಶಾಲ ಬನಸೋಡೆ, ಹನುಮಂತ ಆ, ಕರಕರಮುಂಡಿ, ಮಹಾದೇವ ಕೋಳಿ, ಸದಾಶಿವ ಬನಸೋಡೆ ಹಾಗೂ ಸಂತೋಷ್ ಕಾಂಬ್ಳೆ, ಮಹೇಶ್ ಕಾಂಬ್ಳೆ, ಗೀತಾ ಕಾಂಬ್ಳೆ, ಚಂದ್ರಿಕಾ ಕರಕರಮುಂಡಿ ಹಾಗೂ ಎಲ್ಲ ಶಿಕ್ಷಕರು ಸೇರಿ ಪೂಜೆ ಮತ್ತು ಸತ್ಕಾರ ಸಮಾರಂಭವನ್ನು ನೆರವೇರಿಸಿಕೊಟ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಚಿದಾನಂದ ಮುಕುಣಿ, ಕುಮಾರ್ ಪಾಟೀಲ್, ಗೌತಮ ಬನಸೋಡೆ, ಗುರು ಸಿದ್ದೇಶ್ವರ ಸ್ವಾಮೀಜಿಗಳು, ರಾಹುಲ್ ಉಮದಿ, ಎಚ್ ಡಿ ಎಂ ಸಿ ಅಧ್ಯಕ್ಷರು ದೀಪಕ್ ಮುರುಗುಂಡಿ, ಸಿದ್ದಪ್ಪ ಲೋಕೂರ್, ಆ, ವಿಠ್ಠಲ ಮಂಗಸೂಳಿ, ರಾಜೇಶ್ ಸಿಂಗೆ, ಸವಿತಾ ಸಿಂಗೆ, ಅಜಿತ್ ಸಿಂದೆ ಹಾಗೂ ಊರಿನ ಹಿರಿಯರು ಸಂದರ್ಭದಲ್ಲಿ ಆಗಮಿಸಿದರು. ವರದಿ ಭೀಮು ದಳವಾಯಿ, MAHAYUDDHA NEWS, Athani.
Saraswati ಕರುಣಾಕರಿ ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಜ್ಞಾನಪೂರ್ಣ.
ಎಲ್ಲಾರು ನಮಸ್ಕಾರ ಮಾಡ್ರಿ ಸರಸ್ವತಿಗೆ. ಬೇಡ್ಕೋರಿ ಎಲ್ಲಾರು. ಒಳ್ಳೆ ಜ್ಞಾನ, ನೆನಪಿನ ಶಕ್ತಿ ಎಲ್ಲ ಕೊಡ್ಲಿ ಅಂತೇಳಿ ತಾಯಿ ಸರಸ್ವತಿಯನ್ನ ಬೇಡ್ಕೋರಿ. ಏನಾರ ತಪ್ಪಾಗಿದ್ರ ದಯವಿಟ್ಟು ಕ್ಷಮಿಸಮ್ಮ ತಾಯಿ ಸರಸ್ವತಿ ಅಂತನ್ರಿ. ನಮಸ್ಕಾರ ಮಾಡ್ರಿ.
ಅಲ್ಲೇ ಕುಂತಲ್ಲೇ ನಮಸ್ಕಾರ ಮಾಡ್ರಿ. ನಿಮ್ಮ ಭಕ್ತಿನ ಅವ್ರಿಗೆ ಪ್ರಿಯ, ಗೊತ್ತಿರ್ಲಿ. ನೀವ್ ಎಷ್ಟು
ನಿಮಗೆ ಆಶೀನರಾದ ತಮಗೆ ಸ್ವಾಗತವು ನಿಮಗೆ, ಸ್ವಾಗತವು ತಮಗೆ, ಸ್ವಚ್ಛಂದ ಗಣ್ಯ ಸಭೆಗೆ, ಸ್ವಚ್ಛಂದ ಗಣ್ಯ ಸಭೆಗೆ.
ಟೀಚರ್.